Hello friends, welcome back to our channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸ್ದಾಗಿ ನೋಡ್ತಾ ಇದ್ದೀರಾ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಪ್ರತಿದಿನ ಅಂದರೆ ವೀಡಿಯೋಸ್ ನಾನು ಏನು ಅಪ್ಲೋಡ್ ಮಾಡ್ತೀನಿ ಅದು ವೀಡಿಯೋ ಆಗಲಿ ಶಾರ್ಟ್ಸ್ ಆಗಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಗುರುವಾರದ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಸೊ ಸಾರಿ ಅಂತ ಹೇಳ್ತೀನಿ. ಪ್ಲೀಸ್ ಕೊನೆವರೆಗೂ ವೀಡಿಯೋ ನೋಡಿ. ಇದರಲ್ಲಿ ಇಂಪಾರ್ಟೆಂಟ್ ಒಂದು ವಿಷಯ ನಾನು ನಿಮಗೆ ಹೇಳಿದ್ದೀನಿ. ಊರಿಗೆ ಹೋಗಿರೋದ್ರಿಂದ ಶುಕ್ರವಾರ ಅಂದರೆ ನಾನು ಪೂಜೆ ಮಾಡಿರಲಿಲ್ಲ, ಹಾಗಾಗಿ ಶುಕ್ರವಾರ ಪೂಜೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಇನ್ನೊಂದು ವಿಚಾರ ಮುಖ್ಯವಾಗಿರೋದೇನೆಂದರೆ, ನೀವು ತಮ್ನೇಲ್ ನೋಡಿರೋ ಪ್ರಕಾರ ಅಲೋವೆರಾ ಗಿಡನ ಹೇಗೆ ಪೂಜೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ನಾವು ಅಲೋವೆರಾ ಗಿಡನ ಈ ಥರ ತೆಗೆದಿಟ್ಕೊಳ್ಬೇಕು. ಸ್ವಲ್ಪ ಮಣ್ಣು ಸಮೇತನೇ ತೆಗೆದಿಟ್ಕೊಳ್ಬೇಕು. ಅದು ಮುಂದ್ಗಡೆ ಏನು ಎಲೆ ಇದಿದೆ ಅಲೋವೆರಾ ಅದೆಲ್ಲ ತೊಳ್ಕೊಂಡು ನೀಟಾಗಿ ಎಲ್ಲ ಒರೆಸ್ಕೊಂಡಾದಮೇಲೆ ಈ ಥರ ನಾವು ಅರಿಶಿನ ಕುಂಕುಮ ಇಟ್ಕೊಳ್ಬೇಕು. ಅಂದರೆ ದೇವ್ರ ಮನೆ ಒಳಗಡೆದ್ಕಿಂತ ಹೊರಗಡೆ ಅಂದರೆ ಒಂದು ಪ್ಲೇಟ್ ಮೇಲೆ ಇಟ್ಕೊಂಡು ನಾವು ಈ ಥರ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ನಾವು ಧೂಪ ಮಂಗಳಾರತಿ ಎಲ್ಲನೂ ಎಲ್ಲದಕ್ಕೂ ಎಲೆಗಳಿಗೆ ಈ ಥರ ಅರಿಶಿನ ಕುಂಕುಮ ಹಚ್ಕೊಳ್ಬೋದು. ಹಾಗೆ ಧೂಪ ಮತ್ತು ಮಂಗಳಾರತಿ ಎಲ್ಲ ಪೂಜೆ ಮಾಡಿ ನಾವು ರೆಡಿ ಮಾಡ್ಕೊಳ್ಬೇಕು. ರೆಡಿ ಮಾಡಿಕೊಂಡು ಒಂದೆರಡು ಹೂವು ಇಟ್ಬಿಟ್ಟು ನಾವು ಪೂಜೆ ಮಾಡ್ಕೊಳ್ಬೇಕು. ಮನಸ್ಸಲ್ಲಿ ಒಳ್ಳೆಯದಾಗಲಿ ಅಂತ, ಅಂದರೆ ನಾವು ಏನಾದ್ರೂ ನಮ್ಮ ಮನೆಗೆ ಯಾರೇ ಬಂದ್ರೂ ದೃಷ್ಟಿ ಆಗ್ದೇ ಇರಲಿ ಅಂತ ಅಂದ್ಬಿಟ್ಟು ಈ ಪೂಜೆನ ಮಂಗಳವಾರ ಅಥವಾ ಶುಕ್ರವಾರ ನಾವು ಮಾಡೋದು ಒಳ್ಳೆಯದು ಅಂತ ಹೇಳ್ತೀನಿ. ಆಮೇಲೆ ಈ ಥರ ನಾವು ಪೂಜೆ
ಯಾರು ಎಷ್ಟೇ ಕೆಟ್ಟ ಮನಸ್ಥಿತಿಲಿ ಅಂದರೆ ಅವರ ಮನೆ ಒಳಗಡೆ ಬಂದಿದ್ದ ತಕ್ಷಣ ನೆಗೆಟಿವ್ ಎನರ್ಜಿ ಅವರಲ್ಲಿರುತ್ತೆ, ಅದು ಈ ಗಿಡದ ಮುಖಾಂತರ ಅದು ಹೋಗುತ್ತೆ ಅಂತ ಹೇಳ್ಬೋದು. ಹಾಗೆ ನಮ್ಮ ಮನೆ ಒಳಗಡೆ ಪಾಸಿಟಿವ್ ಆಗಿ ನಾವು ಇರೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಈ ಥರ ಒಂದು ದಾರ ಅಂದರೆ ಹಸಿ ಎಳೆ ದಾರನ ಒಂಬತ್ತು ಎಳೆ ತೊಗೊಂಡಿದ್ದೀನಿ. ಅದರಲ್ಲಿ ಒಂಬತ್ತು ಗಂಟು ಹಾಕ್ಬೇಕು. ಈ ಥರ ಒಂಬತ್ತು ಎಳೆ ಪ್ಲಸ್ ಒಂಬತ್ತು ಗಂಟನ್ನ ಈ ಥರ ನಾವು ಹಾಕ್ಕೊಳ್ಬೇಕಾಗುತ್ತೆ. ಹತ್ತತ್ರ ಆದರೂ ಪರವಾಗಿಲ್ಲ, ದೂರ ಆದರೂ ಪರವಾಗಿಲ್ಲ, ನೋಡಿಕೊಂಡು ನೀವು ಅಂದರೆ ನಿಮ್ಮ ಮನೆ ಬಾಗಿಲಿಗೆ ಒಳಗಡೆ ಏನು ಕಟ್ತೀರಾ ಅದಕ್ಕೆ ನೀಟಾಗಿ ಇದಾಗಬೇಕು, ಎಲ್ಲೂ ಕಟ್ಟಾಗಬಾರ್ದು ಗಿಡ.
ನಾವು ಈ ಥರ ಗಂಟೆಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಅಲೋವೆರಾ ಅಂದರೆ ಲೋಳೆ ರಸ ಗಿಡನ ನಾವು ನಮಸ್ಕಾರ ಮಾಡಿಕೊಂಡು ಎಲ್ಲ ಒಳ್ಳೆಯದಾಗಲಿ ಅಂತ ಅಂದ್ಕೊಂಡು ಅದಕ್ಕೆ ನಾವು ಈ ಹಸಿ ದಾರ ಏನು ಕಟ್ಕೊಂಡಿರ್ತೀವಿ ಅದನ್ನು ನಾವು ಒಂದು ಎರಡು ಗಂಟು ಮೂರು ಗಂಟು ಒಂದು ಎರಡು ಗಂಟೆ ಸಾಲಕ್ಕೆ ಸಾಕು. ಅದನ್ನು ಕಟ್ಕೊಂಡಾದ ಕಟ್ಕೊಳ್ಬೇಕು. ಕಟ್ಕೊಂಡಾದಮೇಲೆ ನಿಮ್ಮ ಮನೆ ಬಾಗಿಲು.
ಈ ಹೊರಗಡೆ ಅಲ್ಲ, ಒಳಗಡೆ ಏನು ಎಂಟ್ರೆನ್ಸ್ ಇರುತ್ತೆ ಅಲ್ಲಿ ಕಟ್ಕೊಳ್ಬೇಕು. ಪ್ರತಿದಿನ ಅಥವಾ ವಾರದ್ದು ಟೈಮಲ್ಲಿ ನೀವು ಪೂಜೆ ಮಾಡಬೇಕಾಗುತ್ತೆ. ಗಂಧದ ಕಡ್ಡಿ ಹೊಗೆನ ಕೊಡಬೇಕಾಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಪೂಜೆನ ಮಾಡಿ ಒಳ್ಳೆಯದಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತಲೇ ನಾನು ಕೇಳ್ಕೊಳ್ತೀನಿ. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಸಂಜೆ, ಅಂದರೆ ನಮ್ಮ ಮನೆಯವರ ಅಣ್ಣನ ಮಗಳದ್ದು ಬರ್ತಡೇ ಇತ್ತು. ಹಾಗಾಗಿ ಬರ್ತಡೇ ಕೇಕ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಎರಡು ಮೂರು ಕಡೆ ಹುಡುಕಿದ್ವು, ಒಂದು ಸ್ವಲ್ಪ ಚೆನ್ನಾಗಿರೋದು ತೊಗೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಸೊ ಕೇಕೆಲ್ಲ ತೊಗೊಂಡು ಕಟ್ ಮಾಡಿಸ್ಬಿಟ್ಟು ಬರೋಣ ಅಂತ ಸಡನ್ಲಿ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಹಾಗಾಗಿ ಸಂಜೆ ಹೋಗಿ ಕಟ್ ಮಾಡಿಸ್ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ವು. ತುಂಬಾ ಸಿಂಪಲಾಗಿಯೇ ತೊಗೊಂಡೋಗಿದ್ದು ನಾವು ಕೇಕು. ಇದೇ ಕೇಕ್ ನಾವು ತೊಗೊಂಡೋಗಿದ್ದು. ಅಲ್ಲಿ ಇನ್ನೂ ಒಂದು ಇಬ್ಬರು ಮೂರು ಜನ ಬಂದಿದ್ದರು ಕೇಕ್ ಕಟ್ ಮಾಡಿಸೋಣ ಅಂತ ಅಂದ್ಬಿಟ್ಟು, ಅವ್ರ ರಿಲೇಷನ್ನೇ. ಸೊ ಕೇಕೆಲ್ಲ ಕಟ್ ಮಾಡಿಸಿ ಸಿಂಪಲ್ಲಾಗಿ ಅಡುಗೆ ಮಾಡಿದರು. ಏನು ಜಾಸ್ತಿ ಮಾಡಿರಲಿಲ್ಲ. ಊಟ ಎಲ್ಲ ಅಲ್ಲೇ ಮಾಡ್ಕೊಂಡು ಬಂದವು, ಬಿಡಲಿಲ್ಲ ಊಟ ಮಾಡೋವರೆಗೂ. ಸೊ ಹಾಗಾಗಿ ಇನ್ನೇನು ಮಾಡಿದ್ರಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ನಾವೆಲ್ಲ ಊಟ ಮಾಡ್ಕೊಂಡು ಬಂದವು. ತುಂಬ ಗ್ರ್ಯಾಂಡಾಗಿ ಏನು ಮಾಡಲಿಲ್ಲ, ಸೊ ಸಿಂಪಲಾಗೇ ಮಾಡಿದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಒಂದು ನನ್ನ ವೀಡಿಯೋ, ಅಂದರೆ ಒಂದು ವ್ಲಾಗ್ ಆಗಿರ್ಬೋದು. ಚೆನ್ನಾಗಿತ್ತಾ, ಹೇಗಿತ್ತು ಕಮೆಂಟ್ ಮಾಡಿ. ಫುಲ್ ವೀಡಿಯೋ ನೋಡಿದರೆ ತುಂಬಾ thanks. ಹಾಗೆ ಬರ್ತಡೆಗೆ ವಿಶ್ ಮಾಡಿ, ನಾನು ವಿಶ್ ತಿಳಿಸ್ತೀನಿ ಅವ್ರಿಗೆ.